gas trouble ಸಮಸ್ಯೆ ಇದೆ ಹಾಗಾದ್ರೆ ಹೀಗೆ ಮಾಡಿ ನೋಡಿ. ಇದ್ದಕ್ಕಿದ್ದಂತೆ ಹೊಟ್ಟೆಯಲ್ಲಿ ಏನೋ ಸಂಕಟ, ಹೊಟ್ಟೆ ಉರಿ, ನೋವು ಬಂದಂತೆ ಭಾಸ ಆಗೋದು, ಇವೆಲ್ಲ ಲಕ್ಷಣಗಳು ಕಂಡು ಬಂದಾಗ ಈ ಸಲಹೆಗಳನ್ನ ಪಾಲಿಸಬೇಕು. ಒಂದ್ ಚಮಚ ಕೊತ್ತಂಬರಿ ಬೀಜ ಮತ್ತು ಸ್ವಲ್ಪ ಒಣ ಶುಂಠಿಯನ್ನ ಜಜ್ಜಿ ಎರಡು ಬಟ್ಲ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ಕಷಾಯ ಸೋದಿಸಿ ಜೇನುತುಪ್ಪ ಸೇರಿಸಿಕೊಂಡು ಸೇವಿಸಬೇಕು. ಈ ಕಷಾಯಕ್ಕೆ ಜೇನುತುಪ್ಪ ಬದಲು ಕಲ್ಸಕ್ಕರೆಯನ್ನ ಕೂಡ ಉಪಯೋಗಿಸಬಹುದು. ಕೊತ್ತಂಬರಿ ಬೀಜ ಪುಡಿ ಮಾಡಿ ಇಟ್ಕೊಂಡ್ರೆ ತಕ್ಷಣಕ್ಕೆ ಕಷಾಯ ತಯಾರಿಸಿಕೊಳ್ಳಲು ಅನುಕೂಲವಾಗುತ್ತೆ. ಇನ್ನು ಗ್ಯಾಸ್ ಸಮಸ್ಯೆ ಕಡಿಮೆ ಆಗುವವರೆಗೂ ಕಷಾಯವನ್ನ ಕುಡಿಯುತ್ತಾ ಇರಬೇಕು. ಸೈಂಧವ ಲವಣದೊಂದಿಗೆ ಬೆಳ್ಳುಳ್ಳಿ ರಸವನ್ನ ಮಿಶ್ರಣ ಮಾಡಿಕೊಂಡು ಈ ಬೆಳ್ಳುಳ್ಳಿ ರಸವನ್ನ ಪ್ರತಿದಿನ ದಿನಕ್ಕೆ ಎರಡು ಬಾರಿ ಸೇವಿಸಿದರೆ ಉತ್ತಮ. ಇನ್ನು ಅಡಿಗೆ ಉಪ್ಪು, ಒಣಶುಂಠಿ ಚೂರ್ಣ, ಜೀರಿಗೆ ಮತ್ತು ಸಕ್ಕರೆ ಪ್ರತಿಯೊಂದನ್ನ ಒಂದು ಟೀ ಚಮಚದಷ್ಟು ತೆಗೆದುಕೊಂಡು ಒಂದು ನಿಂಬೆ ರಸದೊಂದಿಗೆ ಮಿಶ್ರಣ ಮಾಡಿ ಆ ಮಿಶ್ರಣಕ್ಕೆ ಒಂದು ಗ್ಲಾಸ್ ಬಿಸಿ ನೀರು ಸೇರಿಸಿ ಚೆನ್ನಾಗಿ ಕಲುಕಿ ಕುಡಿಯಬೇಕು. ಮುಂಜಾನೆ ಎದ್ದ ಕೂಡಲೇ ಬಿಸಿ ನೀರಿಗೆ ಜೇನುತುಪ್ಪ ಬೆರೆಸಿ ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದು ಉತ್ತಮ. ಒಂದು ಗ್ಲಾಸ್ ನೀರಿಗೆ ಒಂದು ನಿಂಬೆ ಹಣ್ಣಿನ ರಸ ಹಿಂಡಿ ಅರ್ಧ ಟೀ ಚಮಚದಷ್ಟು ಅಡಿಗೆ ಸೋಡಾ ಸೇರಿಸಿ ಅದನ್ನ ಆಗಾಗ ಸೇವಿಸಿದಲ್ಲಿ ಅಜೀರ್ಣದ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ತುಳಸಿ ರಸ, ಬೆಳ್ಳುಳ್ಳಿ ರಸ, ಜೇನುತುಪ್ಪ ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ಮಿಶ್ರಣ ತಯಾರಿಸಿಕೊಂಡು ಎರಡು ದಿನಗಳಿಗೊಮ್ಮೆ ಒಂದು ಟೀ ಚಮಚದಷ್ಟು ಸೇವಿಸುತ್ತಾ ಬಂದ್ರೆ ಹೊಟ್ಟೆ ಉರಿ ಶಮನವಾಗುತ್ತದೆ. ಪ್ರತಿದಿನ ಒಂದು ಎಳೆ ನೀರು ಕುಡಿಯುವ ಅಭ್ಯಾಸ ಒಳ್ಳೆಯದು. ಇತರ ತಂಪು ಪಾನೀಯಗಳು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹುರುಳಿಯನ್ನ ನೀರಿನಲ್ಲಿ ಚೆನ್ನಾಗಿ ಬೇಯಿಸಿ ಬಸೀರಿ. ಒಂದು ಬಟ್ಲಿಗೆ ಸ್ವಲ್ಪ ತುಪ್ಪ ಸೇರಿಸಿ ಸೇವಿಸಿದ್ರೆ ದಿನದಲ್ಲಿ ಎರಡು ಬಾರಿ ಇದನ್ನ ಸೇವಿಸ್ತಾ ಬಂದ್ರೆ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಇನ್ನು ಪ್ರತಿದಿನವೂ ತಪ್ಪದೆ ನಡಿಗೆ, ಜಾಗಿಂಗ್ ಹೋಗುವ ಪದ್ಧತಿಯನ್ನ ಇಟ್ಕೊಳ್ಬೇಕು. ಆದರೆ ಹೊಟ್ಟೆ ನೋವಿದ್ದಾಗ ಕಷ್ಟಪಟ್ಟು ದೈಹಿಕ ಕಸರತ್ತುಗಳನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬಾರ್ದು. ದೇಹಕ್ಕೆ ಅಗತ್ಯಕ್ಕಿಂತ ಹೆಚ್ಚು ಮಸಾಲೆ ಪದಾರ್ಥಗಳನ್ನು ಎಂದಿಗೂ ಸೇವಿಸಬೇಡಿ. ಹೊಟ್ಟೆ ನೋವು, ಹೊಟ್ಟೆ ಉರಿ ಇದ್ದಾಗ ಕಾಫಿ, ಟೀ, ಮದ್ಯಪಾನ, ಕೂಲ್ ಡ್ರಿಂಕ್ಸ್, ಮದ್ಯ ಧೂಮಪಾನ ಬಿಟ್ಟುಬಿಡಿ. ಕೊಬ್ಬಿನ ಪದಾರ್ಥಗಳಾದ ತೆಂಗು, ಕೆನೆ ಮೊಸರು, ಪೇಡ, ಮಾಂಸ ಇವೆಲ್ಲ ಸೇವನೆಗೆ ಯೋಗ್ಯವಲ್ಲ. ಹೊಟ್ಟೆ ಹಸಿವಾದಾಗ ಏನಾದ್ರೂ ತಿಂತೀರಾ, ಖಾಲಿ ಇದ್ದಷ್ಟು ಹೆಚ್ಚು ಕಷ್ಟ ಆಗುತ್ತದೆ. ಇನ್ನು ಸೇಬು, ಕ್ಯಾರೆಟ್, ಬೀಟ್ರೂಟ್ ಜ್ಯೂಸ್, ಹುರುಳಿಕಾಯಿ, ನಾರು ಬೇರಿನ ತರಕಾರಿಗಳು ಉತ್ತಮ. ಎಸಿಡಿಟಿಯ ಲಕ್ಷಣಗಳು ಈ ರೀತಿಯಾಗಿರುತ್ತವೆ. ಹೊಟ್ಟೆಯಲ್ಲಿ ಉರಿತದ ಅನುಭವ ಆಗುತ್ತದೆ, ಎದೆಯ ಭಾಗದಲ್ಲಿ ಉರಿಯುತ್ತದೆ, ಹುಳಿಯಾದ ದ್ರವ ಬಾಯಲ್ಲಿ ತುಂಬಿಕೊಳ್ಳುತ್ತದೆ, ಹುಳಿ ತೇಗು ಬಂದು ವಾಂತಿಯಾಗುವ ಸಾಧ್ಯತೆ ಇರುತ್ತದೆ, ಉಸಿರಾಟ ತೊಂದರೆ ಉಂಟಾಗುತ್ತದೆ, ಹೊಟ್ಟೆ ತುಂಬಿದ ಅನುಭವ ಆಗುತ್ತದೆ, ಹೊಟ್ಟೆಯಲ್ಲಿ ಗ್ಯಾಸ್ ತುಂಬಿದ ಅನುಭವ ಹಾಗೂ ತೇಗುವುದು, ಇನ್ನು ತಲೆನೋವು ಕೂಡ ಬರುತ್ತೆ, ಆಯಾಸ ಕೂಡ ಆಗುತ್ತೆ. ಆಸಿಡಿಟಿಗೆ ಕಾರಣಗಳು ಸರಿಯಾಗಿ ಹೇಳಿಕ್ ಬರಲ್ಲ, ಆದ್ರೆ ಸರಿಯಾದ ಊಟದ ಆಯ್ಕೆ ಹಾಗೂ ಕ್ರಮ ಇಲ್ದಿದ್ರೆ ಬರುತ್ತೆ. ಇನ್ನು ಎರಡನೇದು, ಇನ್ನು ಜೀವನ ಕ್ರಮ ಸರಿಯಾಗಿಲ್ದಿದ್ರೂ ಬರುತ್ತೆ. ಅತಿಯಾದ ಕಾಫಿ, ಟೀ ಸೇವನೆ ಮಾಡೋದು, ಅತಿ ಖಾರದ ಖಾದ್ಯ ಸೇವನೆ, ಯಾವಾಗ ಬೇಕಂದ್ರೆ ಆವಾಗ ತಿನ್ನುವುದು, ಸರಿಯಾಗಿ ಬೇಯಿಸದ ಪದಾರ್ಥಗಳನ್ನ, ಹಳಸಿದ ಪದಾರ್ಥಗಳನ್ನ ತಿನ್ನುವುದು, ಸರಿಯಾಗಿ ನಿದ್ದೆ ಮಾಡದಿರುವುದು, ತಂಬಾಕು, ಸಿಗರೇಟು, ಮದ್ಯಪಾನ, ಧೂಮಪಾನ ಸೇವನೆ, ಅತಿಯಾದ ದೇಹದ ತೂಕ, ಸರಿಯಾಗಿ ಆಹಾರವನ್ನ ಜಗಿದು ಸೇವಿಸದೇ ಇರೋದ್ರಿಂದ ಮತ್ತು ಉಪವಾಸ ಅಥವಾ ಆಹಾರ ಸೇವನೆಯನ್ನ ಮುಂದೂಡುವುದು, ಇವೆಲ್ಲ ಕಾರಣಗಳಿಂದ ಅಸಿಡಿಟಿ ಫಾರ್ಮ್ ಆಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ.
If you like this video ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.